E P F Pension E P F ಪಿಂಚಣಿಯಲ್ಲಿ ಮಹತ್ವದ ಬದಲಾವಣೆ, ಲಕ್ಷಾಂತರ ಪಿಂಚಣಿದಾರರಿಗೆ ನೇರ ಲಾಭ. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ಇ ಪಿ ಎಫ್ Pension ಪಿಂಚಣಿದಾರರಿಗೆ ಅನುಕೂಲವಾಗಲೆಂದು ನೌಕರರ ಭವಿಷ್ಯ ನಿಧಿ ಸಂಸ್ಥೆ E P F O E P F ಪಿಂಚಣಿಯಲ್ಲಿ ಮಹತ್ವದ ಬದಲಾವಣೆ ಕೈಗೊಂಡಿದ್ದು, ಪಿಂಚಣಿ ವಿತರಣಾ ವ್ಯವಸ್ಥೆಯನ್ನು ಪರಿಷ್ಕರಿಸಿದೆ. ಇ ಪಿ ಎಫ್ ಒದ ಈ ಕ್ರಮದಿಂದಾಗಿ ಇನ್ಮುಂದೆ ಇ ಪಿ ಎಫ್ ಪಿಂಚಣಿ ಮೊತ್ತ ನೇರವಾಗಿ ಫಲಾನುಭವಿಗಳ ಬ್ಯಾಂಕ್ ಖಾತೆಗೆ ವರ್ಗಾವಣೆಯಾಗಲಿದ್ದು, ಲಕ್ಷಾಂತರ ಪಿಂಚಣಿದಾರರಿಗೆ ಇದರಿಂದ ಪ್ರಯೋಜನವಾಗಲಿದೆ ಎಂದು ನಿರೀಕ್ಷಿಸಲಾಗಿದೆ. ಇದು ಹೇಗೆ ಕಾರ್ಯನಿರ್ವಹಿಸುತ್ತದೆ, ಪಿಂಚಣಿದಾರರಿಗೆ ಇದರಿಂದ ಏನು ಲಾಭವಾಗಲಿದೆ ಎಂಬ ಸಂಪೂರ್ಣ ಮಾಹಿತಿ ಇಲ್ಲಿದೆ. ಇ ಪಿ ಎಫ್ ಪಿಂಚಣಿ ವಿತರಣಾ ಪ್ರಕ್ರಿಯೆಯನ್ನು ಸುಗಮಗೊಳಿಸಿರುವ E P F O E P F ಪಿಂಚಣಿ ಚೌಕಟ್ಟಿನಲ್ಲಿ ಮಧ್ಯವರ್ತಿಗಳ ಉಪಸ್ಥಿತಿಯನ್ನು ತೆಗೆದುಹಾಕುವ ಗುರಿಯನ್ನು ಹೊಂದಿದ್ದು, ಸುರಕ್ಷಿತವಾಗಿ, ವಿಳಂಬವಿಲ್ಲದೆಯೇ ವೇಗವಾಗಿ ಪಿಂಚಣಿದಾರರಿಗೆ ಅವರ ಹಣ ಕೈ ಸೇರಿಸುವ ವ್ಯವಸ್ಥೆಯನ್ನು ಜಾರಿಗೊಳಿಸಿದೆ. ಪಿಂಚಣಿದಾರರಿಗೆ ನೇರವಾಗಿ ಹಣ ಸಂದಾಯ. ಇ ಪಿ ಎಫ್ ಒ ಈಗ ಇ ಪಿ ಎಫ್ ಪಿಂಚಣಿದಾರರ ಖಾತೆಗೆ ನೇರವಾಗಿ ಹಣ ಪಾವತಿಸುವ ವ್ಯವಸ್ಥೆಯನ್ನು ಜಾರಿಗೆ ತಂದಿದೆ. ಇದರ ಅಡಿಯಲ್ಲಿ ಇನ್ಮುಂದೆ ಯಾವುದೇ ರೀತಿಯ ಬಾಹ್ಯ ಪಾವತಿ ಮಧ್ಯವರ್ತಿಗಳ ಅವಲಂಬನೆ ಇಲ್ಲದೆಯೇ ಸುಗಮವಾಗಿ ಮತ್ತು ವೇಗವಾಗಿ ಪಿಂಚಣಿಯು ಇ ಪಿ ಎಫ್ ಚಂದಾದಾರರ ಲಿಂಕ್ಡ್ ಬ್ಯಾಂಕ್ ಖಾತೆಗೆ ಕ್ರೆಡಿಟ್ ಆಗಲಿದೆ. ವಾಸ್ತವವಾಗಿ, ಹಳೆಯ ಪಿಂಚಣಿ ವಿತರಣಾ ವ್ಯವಸ್ಥೆಯಲ್ಲಿ ಅನಗತ್ಯವಾಗಿ ಏಜೆಂಟ್ಗಳ ಒಳಗೊಳ್ಳುವಿಕೆ ಅಥವಾ ಭೌತಿಕ ಪರಿಶೀಲನೆಗಳು ಸೇರಿದಂತೆ ಹಲವಾರು ಸಮಸ್ಯೆಗಳಿಂದಾಗಿ ಪಿಂಚಣಿದಾರರು ಸರಿಯಾದ ಸಮಯಕ್ಕೆ ಪಿಂಚಣಿಯನ್ನು ಪಡೆಯುತ್ತಿರಲಿಲ್ಲ. ಈ ಬಗ್ಗೆ ಹಲವು ದೂರುಗಳನ್ನು ಸ್ವೀಕರಿಸಿರುವ ಹಿನ್ನೆಲೆಯಲ್ಲಿ ಈ ಮಹತ್ವದ ಬದಲಾವಣೆಗೆ ಮುಂದಾಗಿರುವ ಇ ಪಿ ಎಫ್ ಒ ಇನ್ಮುಂದೆ ಇ ಪಿ ಎಫ್ ಪಿಂಚಣಿಯನ್ನು ನೇರ ಬ್ಯಾಂಕ್ ವರ್ಗಾವಣೆ ಮಾದರಿಗೆ ಬದಲಾಯಿಸಲು ನಿರ್ಧರಿಸಿದೆ. ಇ ಪಿ ಎಫ್ ಒದ ಈ ಮಹತ್ವದ ನಿರ್ಧಾರದಿಂದಾಗಿ ಪಿಂಚಣಿದಾರರು ಸಮಯಕ್ಕೆ ಸರಿಯಾಗಿ ಪಿಂಚಣಿಯನ್ನು ಪಡೆಯುವುದನ್ನು ಇದು ಖಚಿತಪಡಿಸಿಕೊಳ್ಳುತ್ತದೆ. ಇ ಪಿ ಎಫ್ ಪಿಂಚಣಿದಾರರು ಇದರ ಲಾಭ ಪಡೆಯುವುದು ಹೇಗೆ? ಇ ಪಿ ಎಫ್ ಒ ಹೊಸ ಮಾರ್ಗಸೂಚಿಗಳ ಅಡಿಯಲ್ಲಿ ನೇರ ಬ್ಯಾಂಕ್ ವರ್ಗಾವಣೆ ಲಾಭವನ್ನು ಪಡೆಯಲು ಕೆಲವು ನಿಯಮಗಳಿವೆ. ಅವೇನೆಂದರೆ, ಪಿಂಚಣಿದಾರರು ತಮ್ಮ ಯು ಎ ಎನ್ ಜೊತೆಗೆ ಆಧಾರ್ ಮತ್ತು ಪ್ಯಾನ್ ಕಾರ್ಡನ್ನು ಲಿಂಕ್ ಮಾಡಿರಬೇಕು. E P F O portal ಅಥವಾ ಉದ್ಯೋಗದಾತರ ಮೂಲಕ ನವೀಕರಿಸಿದ ಬ್ಯಾಂಕ್ ವಿವರಗಳು ಹಾಗೂ ಕೆ ವೈ ಸಿ ಪೂರ್ಣಗೊಳಿಸಿರಬೇಕು. ಸಕ್ರಿಯ ಬ್ಯಾಂಕ್ ಖಾತೆ ಯು ಎ ಎನ್ ಜೊತೆಗೆ ಲಿಂಕ್ ಮಾಡಿರಬೇಕು. ಪಿಂಚಣಿದಾರರು ಈ ಎಲ್ಲ ನಿಯಮಗಳನ್ನು ಪಾಲಿಸಿದರೆ ಪ್ರತಿ ತಿಂಗಳು ನೇರವಾಗಿ ಖಾತೆಗೆ ಪಿಂಚಣಿ ಜಮೆ ಆಗುತ್ತದೆ.
ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.